TV910ಗೆ ಸ್ವಾಗತ. ನಾನು ಅಸ್ಫಿಯಾ. ನೀವು ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅಂತರಾಜ್ಯ ಕುಖ್ಯಾತ ಡಕಾಯಿತರ ತಂಡ ಬಂಧನ. 20 ಪ್ರಕರಣಗಳಲ್ಲಿ ಆರೋಪಿಗಳು ಆಗಿದ್ದವರನ್ನು ಪೊಲೀಸರು ಬಂಧಿಸಿ ಜೈಲಿಗೆ ಕಳುಹಿಸಿದ್ದಾರೆ. ವ್ಯಕ್ತಿಯೊಬ್ಬರ ಹಣ ದೋಚಿ ಒತ್ತೆ ಇಟ್ಟುಕೊಂಡು ಮತ್ತಷ್ಟು ಹಣಕ್ಕೆ ಬೇಡಿಕೆ ಇಟ್ಟಿದ್ದ ಪ್ರಕರಣ ಭೇದಿಸಿದ ಪೊಲೀಸರು ಸುಮಾರು 20 ಪ್ರಕರಣಗಳಲ್ಲಿ ಆರೋಪಿಗಳಾದವರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕಳೆದ ಡಿಸೆಂಬರ್ 20ರಂದು ಗುಡಿಬಂಡೆ ತಾಲೂಕಿನ ಗಂಗಾನಹಳ್ಳಿ ಅಶ್ವತ್ಥನಾರಾಯಣ ಸ್ವಾಮಿ ಎಂಬಾತನು ಜಮೀನು ಮಾರಿದ್ದ ಹಣವನ್ನು ತನ್ನ ಸ್ನೇಹಿತನಿಗೆ ನೀಡಲು ನಾರೆಪಲ್ಲಿಗೆ ಕಾರಲ್ಲಿ ತಂದಿದ್ದರು. ಈ ವೇಳೆ ಬಾಂಬೆ ಸಲೀಂ ಗ್ಯಾಂಗ್ ದಾಳಿ ನಡೆಸಿ ಅಶ್ವತ್ಥನಾರಾಯಣ ಸ್ವಾಮಿರವರ ಬಳಿ ಇದ್ದ 16 ಲಕ್ಷ ಹಣ ದೋಚಿ ಅವರನ್ನು ಕಿಡ್ನಾಪ್ ಮಾಡಿ 50 ಲಕ್ಷಕ್ಕೆ ಬೇಡಿಕೆ ಇಟ್ಟಿರುತ್ತಾರೆ. ಈ ಪ್ರಕರಣದ ಬೆನ್ನತ್ತಿದ ಪೊಲೀಸರು ನೆರೆಯ ರಾಜ್ಯಗಳಲ್ಲಿ ಹುಡುಕಾಟ ನಡೆಸಿ ಆರೋಪಿಗಳ ತಂಡವನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಬಗ್ಗೆ ಎಸ್ಪಿ ಕುಶಲ್ ಚೌಕ್ಸಿರವರು ಶುಕ್ರವಾರ ಮಾಹಿತಿ ನೀಡಿದರು. ತನಿಖಾ ತಂಡವು ಹಲವು ಆಯಾಮಗಳ ಮುಖಾಂತರ ಆರೋಪಿಗಳ ಪತ್ತೆಯ ಬಗ್ಗೆ ಮಾಹಿತಿಗಳನ್ನು ಕಲೆ ಹಾಕಿ ನೆರೆಯ ಆಂಧ್ರಪ್ರದೇಶ, ಕೇರಳ, ಮಹಾರಾಷ್ಟ್ರ ಕಡೆಗಳಲ್ಲಿ ಸುತ್ತಾಡಿ ಪ್ರಕರಣದಲ್ಲಿ ಕೊಲೆ, ಸುಲಿಗೆ, ಡಕಾಯಿತಿ, ಕನ್ನ ಕಳವು ಪ್ರಕರಣಗಳಲ್ಲಿ ನ್ಯಾಯಾಲಯಗಳಿಗೆ ಹಾಜರಾಗದೆ ತಲೆಮರೆಸಿಕೊಂಡಿದ್ದ ಕುಖ್ಯಾತ ಆರೋಪಿಗಳು ಆಗಿರುವಂತಹ ಮೊಹಮ್ಮದ್ ಖಲೀಲ್ ಉಲ್ಲಾ, ಬಾಂಬೆ ಸಲೀಂ ಬಿನ್ ಲೇಟ್ ಮೊಹಮ್ಮದ್ ಕರೀಂ ಉಲ್ಲಾ ಹಾಗೂ ಆತನ 8 ಸಹಚರರನ್ನು ಬಂಧಿಸಲಾಗಿರುತ್ತದೆ. ಕುಖ್ಯಾತ ಆರೋಪಿಗಳಾಗಿರುವ ಬಾಂಬೆ ಸಲೀಂನ ವಿರುದ್ಧ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರಪ್ರದೇಶ ರಾಜ್ಯಗಳಲ್ಲಿ ಕೊಲೆ, ಸುಲಿಗೆ, ಡಕಾಯಿತಿ, ಕನ್ನ ಕಳವು, ಕಿಡ್ನಾಪ್ ಪ್ರಕರಣಗಳು ದಾಖಲಾಗಿರುತ್ತವೆ. ಕುಖ್ಯಾತ ಆರೋಪಿಯಾಗಿರುವ ಬಾಂಬೆ ಸಲೀಂ ವಿರುದ್ಧ ವಿವಿಧ ಪೊಲೀಸ್ ಠಾಣೆಗಳಲ್ಲಿ 5 ಕೊಲೆ ಪ್ರಕರಣಗಳು, 4 ಡಕಾಯಿತಿ ಪ್ರಕರಣಗಳು, 2 ಸುಲಿಗೆ ಪ್ರಕರಣಗಳು, 2 ಕಿಡ್ನಾಪ್ ಪ್ರಕರಣಗಳು ಹಾಗೂ ಹಲವಾರು ಕಳವು ಪ್ರಕರಣಗಳು ಸೇರಿದಂತೆ ಸುಮಾರು 20ಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿರುತ್ತವೆ ಎಂದು ಎಸ್ಪಿ ರವರು ಮಾಹಿತಿ ನೀಡಿದ್ದಾರೆ. 30 ಲಕ್ಷ ರೂಪಾಯಿಗಳು ಬೆಲೆ ಬಾಳುವ ಇನೋವಾ ಕಾರು, 1.15 ಲಕ್ಷ ನಗದು, 2 ದ್ವಿಚಕ್ರ ವಾಹನಗಳು ಹಾಗೂ 1 ಚಾಕು, 1 ಮಚ್ಚು, 2 ಕಬ್ಬಿಣದ ರಾಡುಗಳನ್ನು ವಶಕ್ಕೆ ತೆಗೆದುಕೊಳ್ಳಲಾಗಿದೆ ಎಂದು ಮಾಹಿತಿ ನೀಡಿದ್ದು, ಈ ಪ್ರಕರಣ ಭೇದಿಸಿದ ತಂಡವನ್ನು ಎಸ್ಪಿ ರವರು ಅಭಿನಂದಿಸಿದರು.
ರಿಕವರಿ ಕೂಡ ಮಾಡಿದ್ದಾರೆ. ಸೊ ಟೋಟಲ್ ನಮಗೆ 5,15,000 ಕ್ಯಾಶ್ದು ರಿಕವರಿ ಆಗಿದೆ ಇವರಿಂದ. ಒಂದು ಟೊಯೋಟಾ ಇನೋವಾ ಹೈಕ್ರಾಸ್ ಕಾರ್ದು ರಿಕವರಿ ಆಗಿದೆ. ಆ ಕಾರ್ ಕೂಡ ಅವರು ಕಳ್ಳತನ ತರ ಮಾಡಿದ್ದಾರೆ. ಬೆಂಗಳೂರಿಂದ ಯಾರು ಹೊಸ ಕಾರ್ ತಗೊಂಡು ಬಂದಿದ್ದಾರೆ, ಅವರಿಗೆ ಕಿ ನಿಮ್ ಕಾರ್ ಬೇಕು, ಬಟ್ ಆಮೇಲೆ ಅವ್ರ ಜೊತೆ ಕೂಡ ಮೋಸ ಮಾಡಿ ಅವರದ್ದು ಕಾರ್ ಯೂಸ್ ಮಾಡಿದ್ದಾರೆ. ಜೊತೆಗೆ ಅವರಿಂದ ಒಂದು ಬಜಾಜ್ ಪಲ್ಸರ್ ಬೈಕ್. ನಮ್ಮ ಬಾಗೇಪಲ್ಲಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಒಂದು ಕುಖ್ಯಾತ ಹೆದ್ದಾರಿ ಡಕಾಯಿತಿ ಕೇಸ್ ನಾವು ಪತ್ತೆ ಮಾಡಿದ್ದೀವಿ. ಈ ಕೇಸಲ್ಲಿ ಆರೋಪಿ, ಮೇನ್ ಆರೋಪಿ ಬಾಂಬೆ ಸಲೀಂ ಇದ್ದೀರಾ. ಆ ಬಾಂಬೆ ಸಲೀಂ ಮೇಲೆ ಸುಮಾರು 20 ಕೇಸಸ್ ಇದೆ ಅರೌಂಡ್ ಅವರ ಮೇಲೆ. ಔಟ್ ಆಫ್ that ಐದು ಮರ್ಡರ್ ಕೇಸಸ್ ಇದೆ ಅವರ ಮೇಲೆ. ಬೇರೆ ಡಕಾಯಿತಿ ಕೇಸ್, ರಾಬರಿ ಕೇಸಸ್ ಕೂಡ ಇದೆ ಇವರ ಮೇಲೆ. ನಮ್ಮಲ್ಲಿ ಇವರು 2019 ಅಲ್ಲಿ ಚಿತ್ರಾವತಿ ಡ್ಯಾಮ್ ಹತ್ರ ಒಂದು ಮರ್ಡರ್ ಮಾಡಿದ್ದಾರೆ. ಆಮೇಲೆ ಟೋಟಲ್ ಅವರ ಹತ್ರ 16 ಲ್ಯಾಕ್ಸ್ ಇತ್ತು ಆ ಟೈಮ್ಗೆ ಕ್ಯಾಶ್ ಅಲ್ಲಿ. ಒಂದು ಬ್ಯಾಗ್ ಅಲ್ಲಿ ತಗೊಂಡು ಅವರು ಆಂಧ್ರ ಪ್ರದೇಶ್, ಸಿನ್ಸ್ ನಮ್ದು ಬಾಗೇಪಲ್ಲಿ ಬಾರ್ಡರ್ ಇದೆ, ಅವರು ಆಂಧ್ರ ಪ್ರದೇಶ್ ಸೈಡ್ ಹೋಗ್ತಾ ಇದ್ದಾರೆ. ಆ ಟೈಮ್ಗೆ ಅವರಿಗೆ ಅಡ್ಡ ಹಾಕಿ ಅವರ ಜೊತೆ ಈ ತರ ಡಕೈತಿ ಮಾಡಿದ್ದಾರೆ ಅವರು.
ಅಲ್ಲ ಸರ್, ಅವರು
ಹೇಗೆ ಐಡೆಂಟಿಫಿಕೇಶನ್ ಮಾಡಿದ್ವಿ ಸರ್ ಅವ್ರನ್ನ ಈಗ ಮೊದಲು?
ನೋಡಿ, ಇವರು ಸಿನ್ಸ್ ನಟೋರಿಯಸ್ ಕ್ರಿಮಿನಲ್ ಇದ್ದೀರಾ, ಇವ್ರ ಮೇಲೆ ಸುಮಾರು ಕೇಸಸ್ ಇದೆ. ಇವರು ಇದೇ ತರ ಪರ್ಸನ್ಸ್ಗೆ ಟಾರ್ಗೆಟ್ ಮಾಡ್ತಾರ ಕಿ ಯಾರು ಕ್ಯಾಶ್ ಅಲ್ಲಿ ಡೀಲ್ ಮಾಡ್ತಾರ, ರಿಯಲ್ ಎಸ್ಟೇಟ್ ಅಲ್ಲಿ ಡೀಲ್ ಮಾಡ್ತಾರ, ಈ ತರಗೆ ಪರ್ಸನ್ಸ್ಗೆ ಜಾಸ್ತಿ ಅವರು ಟಾರ್ಗೆಟ್ ಮಾಡ್ತಾರ. ಸೊ ಅದೇ ತರ ಫಸ್ಟ್ ಅವರು ಲೋಕಲ್ ಇಂದ ಸ್ವಲ್ಪ ಹೆಲ್ಪ್ ತಗೊಂಡು ರೇಕಿ ಮಾಡಿದಾರ ಕಿ ಯಾರಿಗೆ ಟಾರ್ಗೆಟ್ ಮಾಡಬೇಕು. ಆಮೇಲೆ ಅವರ ಮೇಲೆ ಈ ತರ ಆಫೆನ್ಸ್ ಮಾಡಿದ್ದಾರೆ.
ಅಲ್ಲ ಸರ್, ಅವರು ಕಿಡ್ನಾಪ್ ಆದ ವ್ಯಕ್ತಿಗೆ ಮತ್ತೆ 50.
ಹುಲ್ಲಿನ ಬಣವೆಯು ಬೆಂಕಿ ಅವಘಡದಿಂದ ಭಸ್ಮ, ಕಂಗಾಲಾದ ರೈತ. ಜೀವನಾಧಾರಕ್ಕೆ ಎಂದು ಸಣ್ಣ ಪ್ರಮಾಣದಲ್ಲಿ ಹೈನುಗಾರಿಕೆ ಮಾಡಿ ಹಸುಗಳನ್ನು ಸಾಕಿಕೊಂಡಿದ್ದ ತಾಲೂಕಿನ ದೇವರಗುಡಿಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುದ್ದಲಪಲ್ಲಿ ಗ್ರಾಮದ ನಿವಾಸಿ ರಂಗಪ್ಪರವರು ತಮ್ಮ ಜಾನುವಾರುಗಳಿಗಾಗಿ ಸಂಗ್ರಹಿಸಿ ಇಟ್ಟಿದ್ದಂತಹ ಹುಲ್ಲಿನ ಬಣವೆಯು ಬೆಂಕಿ ಅವಘಡದಿಂದ ಭಸ್ಮವಾಗಿ ದಿಕ್ಕು ತೋಚದಂತಾಗಿ ಕಂಗಾಲಾಗಿದ್ದಾರೆ. ರಂಗಪ್ಪರವರು 6 ಸೀಮೆ ಹಸುಗಳನ್ನು ಸಾಕಿಕೊಂಡು ಅವುಗಳ ನಿರ್ವಹಣೆ ಮಾಡಿ ಅವು ನೀಡುವ ಹಾಲಿನಿಂದ ಬಂದ ಹಣದಿಂದ ಕುಟುಂಬ ಸಾಗಿಸುತ್ತಿದ್ದರು. ಹಾಗಾಗಿ ಮುಂದಾಲೋಚನೆಯಿಂದ ಬೇಸಿಗೆಯಲ್ಲಿ ಮೇವಿನ ಕೊರತೆಯಾಗಬಹುದು ಎಂದು 6 ಸೀಮೆ ಹಸುಗಳಿಗಾಗಿ ಸುಮಾರು 50,000 ಬೆಲೆ ಬಾಳುವ ಒಣ ಹುಲ್ಲನ್ನು ಸಂಗ್ರಹಿಸಿ ತಮ್ಮ ಜಮೀನಿನ ಬಳಿ ಬಣವೆ ಹಾಕಿಕೊಂಡಿದ್ದರು. ಆದರೆ ಹುಲ್ಲಿನ ಬಣವೆಯ ಸಮೀಪವಿದ್ದ ಟ್ರಾನ್ಸ್ಫಾರ್ಮರ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದು, ಅದರಡಿ ಇದ್ದ ಒಣ ಗಿಡಕ್ಕೆ ಬೆಂಕಿ ಹೊತ್ತಿಕೊಂಡಿದೆ. ಆ ಬೆಂಕಿಯು ಹಾಗೆ ಎಲ್ಲೆಡೆ ಹರಡಿ ಸಮೀಪದ ಹುಲ್ಲಿನ ಬಣವೆಗೆ ತಾಗಿ ಸಂಪೂರ್ಣ ಭಸ್ಮವಾಗಿದೆ. ಇದರಿಂದಾಗಿ ಹಸುಗಳಿಗೆ ಮೇವಿಲ್ಲದೆ ಮುಂದೇನು ಎಂಬ ಸಂಕಷ್ಟದಲ್ಲಿ ರೈತ ರಂಗಪ್ಪ ಕಂಗಾಲಾಗಿದ್ದಾರೆ. ಬೇಸಿಗೆಯಲ್ಲಿ ತೀವ್ರ ಹುಲ್ಲಿನ ಅಭಾವ ಎದುರಾಗುತ್ತದೆ. ಹಾಗಾಗಿ ಹಸುಗಳ ಮೇವಿಗೆ ಎಂದು ಹುಲ್ಲನ್ನು ಸಂಗ್ರಹಿಸಿ ಬಣವೆ ಹಾಕಿಕೊಂಡಿದ್ದೆವು. ಆದರೆ ಈಗ ಬೆಂಕಿಯ ಕೆನ್ನಾಲಿಗೆಗೆ ಸಂಪೂರ್ಣ ಭಸ್ಮವಾಗಿದೆ. ಈಗ ದುಬಾರಿ ಕಾಲಘಟ್ಟದಲ್ಲಿ ಮತ್ತೆ ಮೇವನ್ನು ಖರೀದಿಸಲು ಸಾಧ್ಯವಾಗುತ್ತಿಲ್ಲ. ಇಂಥ ಅವಘಡಗಳಿಂದ ಉಂಟಾದ ನಷ್ಟವನ್ನು ಸರ್ಕಾರ ತುಂಬಿಸಿದರೆ ಒಳಿತು, ಮೇವನ್ನು ಪೂರೈಸಬೇಕೆಂದು ಮನವಿ ಮಾಡಿಕೊಳ್ಳುತ್ತಿದ್ದೇವೆ ಎಂದು ಎಂಆರ್ ಶ್ರೀನಿವಾಸ್, ರೈತ ರಂಗಪ್ಪ ಮಗ ಹೇಳಿದ್ದಾರೆ.